ಹಂಗ ಹೋಗ್ತಾನ ನೋಡ್ರಿ ಬೆಕ್ಕ ಹೋದಂಗ ಅಂದಾರ ಹಾ ಬೆಕ್ಕ ಸಾಧು ಹೋಗ್ಯನ ಹೌದು ಬೆಕ್ಕಿನ ಕೆಲಸ ಹಂಗೆ ಇರೋದು ಬೆಕ್ಕೆ ಹಂಗೆ ಇರ್ತದದು ನಿಮ್ಮಂತ ಇಲಿಗಳ ಸಲುವಾಗಿ ಬೆಕ್ಕ ಹಿಂಗ್ ತಿರ್ಗಾಡ್ತದ ಮಾರ್ಗ ಸ್ವಲ್ಪ ಕಡಿಮೆ ಹಾಡ್ರಿ ಅಂತ ಹೇಳ್ಯಾರ ಆದರೂ ಮಾರ್ಗ ಬಿಡಬಾರ್ದು ನಿಮ್ಮ ಒತ್ತಾಡಕಾಗಿ ಮಾರ್ಗ ಮಾರ್ಗ ಬಿಟ್ಟು ನೇರವಾಗಿ ಮಾತಿಗೆ ಯಾಕೆ ನಿತ್ತೇವಂದ್ರ ಮ್ಯಾಗ ಮಳಿ ಇಟ್ಟು ನಾವಿಟ್ಟು ಸುಮ್ ಗೋಳ್ ಮಾಡ್ಕೋತ ಹೋದೆವಂದ್ರೆ ನಿಮಗ್ ಸಮಯ ಮುಂದೆ ಉಳಿಯಲತ್ತ ತಿಳ್ಕೊಂಡು ಹೌದು ನೇರವಾಗಿ ನಿಮಗೆ ವಿಷಯ ಮುಟ್ಟಬೇಕು ಹೌದು ಹೌದಿಪ್ಪ ಅತ್ತ ತಿಳ್ಕೊಂಡು ಹ ನಾವು ಮಾತಿಗೆ ನಿಂತಿದೀವಿ ಹೌದು ಹೋದ ಸಂದಿನೊಳಗ ಏನಾಯ್ತ್ರಿ ಇಪ್ಪ ಹೋದ ಸಂದಿನೊಳಗ ಕಮಿಟಿ ಅವರ ಅಪ್ಪಣಿಯ ಮೇರೆಗೆ ಹೌದು ಯಾರು ಮಾತಾಡ್ಬೇಡ್ರಿ ಒಂದ್ ಸ್ವಲ್ಪ ಗದ್ದಲ ಕಡಿಮೆ ಮಾಡ್ರಿ ಹ ಜಗತ್ತಿನೊಳಗೇನು ಜ್ಞಾನ ಶ್ರೇಷ್ಠ ಅದು ಏನೋ ಅಥವಾ ಭಕ್ತಿ ಶ್ರೇಷ್ಠದ ಅಂತ ಹೇಳಿ ಕಮಿಟಿ ಅವರು ವಾದಿಟ್ಟು ಕೂಡ್ಲೆ ಹಾ ನಾವ್ ಯಾವಾಗ ಹೇಳಿದೇವಪ್ಪ ಅಂದ್ರೆ ಜ್ಞಾನ ಅನ್ನುವಂತದ್ರಿ ಹೌದ್ರಿ ಭಕ್ತಿ ಶ್ರೇಷ್ಠ ಇಲ್ಲ ಅಂತ ಹೇಳಿ ನಾವ್ ಅಂದೆವು ಅಂದೇವಲ್ರಿಪ್ಪ ಅಂದ ಬಳಕ ನಮ್ಮ ಮುರುಘಾನೂರ್ ಮಹಾರಾಜರು ಏನಂದ್ರು ಮಹಾರಾಜ್ರು ಅಂದ್ ಕೂಡ್ಲಿ ಬಾಳ್ ಬಾಳ್ ಹೇಳ ಮಹಾತ್ಮರ್ ಬೇಕಾದ್ರ ಹಂಗ ಆಗ್ಬೇಕು ಹ ಮಹತ್ಮರ್ ಆಗ್ಬೇಕಾದ್ರೆ ಹಿಂಗ ಆಗ್ಬೇಕು ಇಲ್ಲಿ ಇಲ್ದ ಮನೆಯಾಗಬೇಕಿಲ್ದ ಮನೆಯಾಗಿ ಇಲ್ಲಿ ಆಗ ಹೊಡ್ದು ಏನೇನ್ ಮಾತಾಡ್ಯಾರ ಹೌದ್ ಹೌದು ಇವ ಹ್ಯಾಂಗ್ ಹೋಗ್ತಾನ ನೋಡ್ರಿ ಬೆಕ್ಕ ಹೋದಂಗ ಅಂದರ ಹಾ ಬೆಕ್ಕ ಸಾಧು ಹೋಗ್ಯನ ಹೌದು ಬೆಕ್ಕಿನ ಕೆಲಸ ಹಂಗೆ ಇರೋದು ಬೆಕ್ಕೆ ಹಂಗೆ ಇರ್ತದದು ನಿಮ್ಮಂತ ಇಲಿಗಳ ಸಲುವಾಗಿ ಬೆಕ್ಕ ಹಿಂಗ್ ತಿರ್ಗಾಡ್ತದ ಹೌದು ಚಂದ್ರು ಮಾಸ್ತಾರ ಅವ್ರ ಮಣ್ಣಿನ ಕಾರ್ಯಕ್ರಮ ಮೋರುಮದಿತ್ತು ಬರೇ ಅಲ್ಲಿ ಆ ಮುಸ್ಲಿಂ ಧರ್ಮದ ಬದಲು ಮಾತಾಡೋದಿತ್ತು ಅವತ್ತು ಉಳಿದಿರಿ ಉಳಿರಿ ಇವತ್ತರೇ ಅದು ಬರೋಬ್ಬರಿ ಕಸರ್ ತಕೋಬೇಕಂದ್ರ ಮಳಿ ಹಂಗೆ ಕಾಟ್ ಬೇನ್ ಹತ್ತದ ಏನ್ ಮಾಡುದ್ರಿ ಹ ನೀವು ಬಹಳದ ಮಹಾತ್ಮರಬೇಕಾದ್ರಹಾತ್ಮ ತಾವೆಲ್ಲ ಲಕ್ಷ ಕೊಡ್ರಿ ಭಕ್ತಿ ಮತ್ತು ಜ್ಞಾನದ ಜಗಳದ ಜಗಳಾದ್ರಿಪ ಒಂದ್ ಐದ್ ನಿಮಿಷ ಕಾಲ ಭಕ್ತಿ ಮಾಡಿದ್ರೆ ಹೆಂಗೆ ನಮಗ್ ಮುಕ್ತಿ ಸಿಗ್ತದ ಅವ್ರ ಹೇಳ ಗೊತ್ತದೇನ್ರಿ ಹೌದು ಬಸವಣ್ಣ ಬಸವಣ್ಣವ್ರಿ ಅವ್ರಿಗೆ ಏನತ್ರೀ ಭಕ್ತಿದಿಂದ ಮುಕ್ತಿಗೆ ಸಾಧನದೇನ್ರಿ ಹೇಳದ್ರ ಏನ್ ಹೌದು ಭಕ್ತಿದಿಂದ ಮುಕ್ತಿ ಮುಕ್ತಿ ಐತಿ ಅತ್ ಬಸವಣ್ಣ ಅವ್ರ ಹೇಳಿ ಈಗಾಗಲೇ ಒಂದ್ ಅರ್ಧ ತಾಶಿನ ಚಂದ್ರು ಮಾಸ್ತರ್ ಅವ್ರು ಹೇಳ್ಯಾರ ಹೇಳ್ಯಾರಲ್ರಿ ಹೇಳ್ಯಾರ ನೀವ್ ಎಲ್ಲಾರು ಲಕ್ಷ ಕೊಡ್ರಿ ಬಸವಣ್ಣವ್ರು ಅಂದಿದಕ್ನ ಇಲ್ಲ ನಂಗಿಲ್ಲ ಹೌದಾ ಆದ್ರ ಬಸವಣ್ಣವ್ರಿಂತಲೂ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಒಂದು ಮಾತು ಹೇಳ್ತಾನಿ ನೀವು ತೂಕ ಮಾಡ್ಬೇಕ ಯಾರು ಗದ್ದಲು ಮಾಡಬೇಡ್ರಿ ಹ್ಯಾಂಗ ಭ್ರಾಂತಿ ನೀ ಗುತ್ತಿನಿ ಹ್ಯಾಂಗ ಮಾಂತನ ಆಗುತ್ತಿ ಆಗುತ್ತಿ ಹಾಂಗ ಹಿಂಗ ಹೊತ್ತಗಳಿದು ಹಿಂಗೇ ನೀ ಸತ್ತು ಹೋಗ್ತಿ ಯಾಕಂದ್ರ ಹೌದ ಈ ಬಾಳಿಗೆರೆ ಅಂದ್ರ ಸಾಮಾನ್ಯ ಊರೇನಿದು ಹ ಜಗತ್ಯಕ್ಕೆ ಪ್ರಸಿದ್ಧಾಗಿ ಹೋಗಿರುವಂತ ಗುರಾ ಕಕಾ ನಾಟಿಕಾರ ಚಂದೂ ನಾಟಿಕಾರ್ ಇವ್ರ ಹಿಂದೆ ಎಷ್ಟೆಷ್ಟ್ ಕವಿಗಳು ಹುಟ್ಟಾರೋ ಈ ಊರ ಎಲ್ಲಾ ಕಲಾವಿದರ ತವರ ಮನಿ ಹೌದು ಇಂಥ ಊರಾಗ ಚಂದ್ರು ಮಾಸ್ತಾರ್ ಅವರ ಗೋಳ ಕಚ್ಚಲಕ್ ಹೋಗಬೇಡ್ರಿ ಇಲ್ಲಿ ಮಗ್ಗಲದೊಳಗೆ ಪ್ರಕಾಶನ ಮೀಳದನ್ನುವಂಥದ್ದು ಒಂದ್ ಸ್ವಲ್ಪ ತರ್ಕಿರ್ಬೇಕು ಹಾ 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 ಯಿರ್ಲಿ ನಿಮಗ ಮುಕ್ತಿ ನಿಮಗೆ ಯಾರು ನನ್ನ ಮುಂದೆ ಕರ್ಕೊಂಡು ಬರ್ರಿ ಅವ್ರಿ ಹೌದಾ ಬಸವಣ್ಣವ್ರಿಗೆ ಅಲ್ರಿ ಹಾ ಬಸವಣ್ಣವ್ರಿಗೆ ಕರ್ಕೊಂಡ್ ಬಂದ್ರಿ ಮತ್ ಬಸವಣ್ಣ ಬರಂಗಿಲ್ಲ ಬರ್ಲವ್ರು ಭಕ್ತಿ ದಿಂದೆ ಮುಕ್ತಿ ಅಂತೇಳಿ ಅಂದವ್ರು ಯಾರ ನಿಮಗ್ ಕರ್ಕೊಂಡ್ ಬರ್ರಿ ನನ್ ಮುಂದವ್ರಿ ಹೌದಾ ಭಕ್ತಿ ಸೋಪಾದ ಏನು ಗುಂಡೋಣ ಹೇಳಿರ್ಬೇಕ ನಮ್ ಯಾಕೆ ಪಾಪ ಅದಕ್ಕೆ ಶ್ರೇಷ್ಠ ಕಡಿಕೋಳ ಮಡಿಯೋಳಪ್ಪ ಮಾತು ಹೇಳ್ತಾನಿ ಹ್ಯಾಂಗ ಭ್ರಾಂತಿ ನೀ ನೀ ನೀಂಗ ಮಾತನಾಗುತ್ತಿ ಆಗುತ್ತಿ ಹಾಂಗ ಹಿಂಗ ಹೊತ್ತು ಗಳಿದು ಹಿಂಗೇನಿ ಸತ್ ಹೋಗ್ತಿ ಸತ್ ಹೋಗ್ತಿ ವೇದ ಶಾಸ್ತ್ರ ಪುರಾಣ ಓದುತ್ತಿ ಹೌದಾ ಓದಿ ಹೇಳಿದ್ರೆ ಹೆಂಗೋ ಮುಕ್ತಿ ಹಾ ಕೇಳ್ರಿ ಹೌದಾ ವೇದ ಶಾಸ್ತ್ರ ಪುರಾಣ ಓದತಿ ಓದಿ ಹೇಳಿದ್ರ್ಯಾಂಗ ಮುಕ್ತಿ ಮುಕ್ತಿ ವೇದ ಶಾಸ್ತ್ರ ಪುರಾಣ ಆಧಾರಾದಿ ನೀನಾದಿ ಹಡಪ ಕೇಳ್ತಾನೆ ಪ್ರಕಾಶ ಕೇಳುವುದಲ್ಲ ಅಲ್ಲ ಓ ಚಂದ್ರು ಮಾಸ್ತರ್ ಅವರ ಏಸು ದಿನ ಬಂಡಲ್ ಹೇಳ್ತಿರಿ ಏಸ್ ದಿನ ನಕಲಿ ಹೇಳ್ತಿರಿ ಜಗತ್ತೇಕ ನಿಮ್ಮದಿಂದ ಏನು ಫೈದೆ ಆದನು ಅಂತದ್ದು ಸತ್ಸಂಗದ ಮುಂದೆ ನಿತ್ತ ಸತ್ಯ ಮಾತಾಡ್ರಿ ಹೌದಾ ಏನು ಹೇಳಿದಿರಿ ನೀವು ಏನು ಹೇಳಿದ್ರು ಭಕ್ತಿ ದಿಂದ ಮುಕ್ತಿ ಐತೈತೆ ನೀವು ಹೇಳ್ತೀರಿ ಕಡಿಕೋಳ ಮಾಡಿವಳಪ್ಪ ಇಲ್ಲಿ ಹೇಳ್ತಾನ ಹ ಭಕ್ತಿ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು ಕೇಳಬಾರದು ಹೌದೌದು ಮಾತು ಸತ್ಯ ಐತಿ ಇಲ್ಲಿ ಹಾ ಇದು ಮಡಿಯೋಳಪ್ಪ ನಾ ಹೇಳಿದಲ್ಲ ಏನ್ ನೀತಿ ಕೇಳಬಾರದು ಕೇಳಬಾರದು ಶಕ್ತಿ ಆತ್ಮ ಸ್ವಾತ್ಮ ನರಿಯದೆ ಭಕ್ತಿ ಯಾರ್ದು ಚಂದ್ರು ಮಾಸ್ತರ್ ಮುಕ್ತಿ ಯಾರ್ದು ಹೌದಾ ಮಡಿಯೋಳಪ್ಪ ಹೇಳ್ತಾನಿ ಮಾತ ಹೌದ ಬಸವಣ್ಣ ಭಕ್ತಿಗೆ ಮುಕ್ತಿ ಅಂತ ಬಸವಣ್ಣ ಹೇಳ್ದ ಹೇಳ ಭಕ್ತಿ ಮುಕ್ತಿ ಇಲ್ಲ ಮಡಿವಾಳಪ್ಪ ಹೌದು ಭಕ್ತಿಗೆ ಮುಕ್ತಿ ಸಿದ್ಧ ಮಾಡಿ ಆರ್ತಿ ಮಾಡಬೇಕು ಮಾಡ್ಬೇಕು ಭಕ್ತಿಗೆ ಮುಕ್ತಿನೇ ಇಲ್ಲ ಹೇಳಿ ಸಿದ್ಧಾಂತ ಮಾಡಿ ಆರ್ತಿ ಕರ್ಜಿಗೆ ಪ್ರಕಾಶ ಮಾಡ್ಬೇಕು ತಾವೆಲ್ಲ ಹೌದ ಹೌದ ಯಾಕೆ ಭಕ್ತಿಗೆ ಮುಕ್ತಿ ಇಲ್ಲಂದ್ರ ಅಂದ್ರ ಯಾಕ್ರಿಪಾ ಮುಕ್ತಿಯನ್ನು ಪದದ ಅರ್ಥ ಮೊದಲ ಚಂದ್ರ ಮಾಸ್ತರ ಅರ್ಥ ಮಾಡ್ಕೋರಿ ಹ ಮುಕ್ತಿಯನ್ನು ಪದದ ಅರ್ಥ ಮೊದಲ ನೀವು ಅರ್ಥ ಮಾಡ್ಕೋರಿ ಮುಕ್ತಿ ಅಂದ್ರೆ ಮುಕ್ತಿ ಅಂದ್ರೆ ಏನದು ಹ ಇದು ಬೇಕಲ್ಲ ಸುಮ್ ಭಕ್ತಿ ಮುಕ್ತಿ ಮಾಡಿರಿ ನೀವು ಸಾದಾ ಮಾತಾಡ್ಬೇಡ್ರಿ ತುಸೂನೆ ಮಾತಾಡ್ರಿ ಹ ಆದ್ರ ಹಸನ್ ಮಾತಾಡ್ರಿ ಹೌದ್ ಹೌದು ಭಕ್ತಿಗೆ ಯಾಕೆ ಮುಕ್ತಿ ಇಲ್ಲ ಗೊತ್ತದೇನ್ರಿ ಯಾಕ್ರಿಪ್ಪ ನಿಮಗೆ ಹತ್ತ ತೆಲಿ ರಾವಣನ ಕತಿ ಗೊತ್ತದ್ರಿ ಗೊತ್ತದ್ರಿ ದಶಕಂಠ ರಾವಣ ಎಂತ ಭಕ್ತಿ ಮಾಡಿದ್ರಿ ಎಂತರಿಣಿನ ಮ್ಯಾಲ ನಿತ್ತು ಇಪ್ಪತ್ ತಪ ಮಾಡಿದ್ರಿ ಹ ಮಾಡಿದಿಲ್ಲ ರಾವಣ ರಾವಣ ಹೌದಾ ಅವರು ಭಕ್ತಿಗೆ ಮೆಚ್ಚು ಸಾಕ್ಷಾತ್ ಪರಮಾತ್ಮನೆ ಬಂದು ಆಶೀರ್ವಾದ ಮಾಡದಿ ಏನ್ ಬೇಡ್ತಿ ಬೇಡ ಅಂದ ಏನ್ ಬೇಡ್ತಿ ಬೇಡ ಅವಾಗ ನೀವ್ ಏನ್ ಬೇಡದ್ರಿ ಮುಕ್ತಿ ಬೇಡದ್ರಿ ಮುಕ್ತಿ ಬೇಡಿರಿ ಇಲ್ಲ ಏನ್ ಬೇಡದ್ರಿ ಏನ್ರಿ ಈ ಭೂಮಿ ಮ್ಯಾಲ ಮಾನವರಿಂದ ಮರಣ ಆಗಬಾರದು ಧಾನವರಿಂದ ಮರಣ ಆಗಬಾರದು ದೇವತ್ರಿಂದ ಮರಣ ಆಗಬಾರದು ಕ್ರಿಮಿ ಕೀಟಗಳಿಂದ ಮರಣ ಆಗಬಾರದು ನನಗೆ ಒಟ್ಟೆ ಮರಣ ಕೊಡಬೇಡ ಬ್ರಹ್ಮ ಅಂತ ಹೇಳಿ ಬೇಡ್ಕೊಂಡಿ ಹೌದ್ ಹೌದ್ ಆಶಾ ಮಾಡದವ್ ನೀವು ಮುಕ್ತಿ ಆಗ್ತದ ಆಶಾ ಇದ್ದವ್ ನೀವು ಮುಕ್ತಿ ಎತ್ತಾರ ಯಾರ್ದು ಕೇಳ್ತೀರಿ ಎಲ್ಲಿ ಬಂದು ಮಾತಾಡ್ತೀರಿ ನೀವು ಹಾ ಹೆಂಗ ಮಾತಾಡೋದಿಲ್ಲ ಜಗತ್ತಕ್ಕೆ ಮಳ್ಳ ಮಾಡುವಂತ ಕೆಲಸ ಎಂದು ಮಾಡಬೇಡ್ರಿ ರಾವಣ ಏನ್ ಬೇಡದ ನಂದ ಬಂದಿ ಹೆನ್ರಿ ಹೊತ್ಕೊಂಡು ಹೊಂಟ ಭಕ್ತಿ ಹಾ ಆದ್ರ ಜ್ಞಾನಿ ಹೆಂಗ ನಿಮ್ಗೆ ಒಂದೊಂದೇ ಉದಾಹರಣೆ ಕೊಡ್ತೀನಿ ನಮ್ಮ ದೇಶದೊಳಗೊಬ್ಬ ಶ್ರೇಷ್ಠ ಜ್ಞಾನಿಯಾಗಿ ಹೋದ ಯಾರು ಯಾರಿಬ್ಬಾ ಸ್ವಾಮಿ ವಿವೇಕಾನಂದ ಹೌದ್ ಹೌದು ನಿನ್ನ ಭಕ್ತಿ ಮಾಡಿದವರು ಮಂದಿ ಮನಿಗೆ ಹೋಗಿ ಮಂದಿ ಮನೆಯಾಗ ಗಂಡಸರಿಲ್ದಾಗ ಹೆಣ್ಮಕ್ಳಿಗೆ ಎತ್ಕೊಂಡು ಬರೋರು ಭಕ್ತಿ ಅವರು ಆದ್ರೆ ದಿವ್ಯ ಜ್ಞಾನಿ ಆಗಿರುವಂತ ನಮ್ಮ ಸ್ವಾಮಿ ವಿವೇಕಾನಂದ ಎಲ್ಲಿ ಹೋಗಿದ್ ಗೊತ್ತದೇನ್ರಿ ಎಲ್ರಿಪ್ಪ ಅಮೇರಿಕದೊಳಗ ಹೋಗಿದ ಅಮೇರಿಕದೊಳಗ ಹೌದ ಹೌದು ಎಲ್ಲ ದೇಶದವ್ರು ಭಾಷಣ ರೀ ಹಾ ಎಲ್ಲಾರು ತಮ್ಮ ದೇಶದ ಪ್ರಕಾರ ಭಾಷಣ ಮಾಡ್ತಿದ್ರು ಹೌದಾ ಕೊನೆಗೆ ಲಾಸ್ಟಿಗೆ ಬರೀ ಐದು ನಿಮಿಷ ಚಾನ್ಸ್ ಕೊಟ್ರಿ ಯಾರಿಗ ಸ್ವಾಮಿ ವಿವೇಕಾನಂದ ವಿವೇಕಾನಂದ ಹೌದಾ ಯಾಕೆ ನಮ್ಮ ಭಾರತ ದೇಶ ಕಟ್ಟ ಕೀಳ ಕಾಣ್ತಿರಿ ಹಿಂದುಳಿದ ದೇಶ ಹತ್ತಿದ್ರು ಹೌದು ಎಲ್ಲಾ ತಮ್ ತಮ್ ದೇಶದ ಪ್ರಕಾರ ಹೆಂಗ್ ಬಿಸ್ನೆಸ್ ಮಾಡ್ಬೇಕು ಹೆಂಗ್ ರೊಕ್ಕ ಗಳಿಸ್ಬೇಕು ಹೆಂಗ್ ಇನ್ನೊಬ್ರಿಗೆ ಮೋಸ ಮಾಡ್ಬೇಕು ಇದು ಮಾತಾಡ್ತಿದ್ರಿ ಅಲ್ಲಿ ಹಾ ಆದ್ರ ಸ್ವಾಮಿ ವಿವೇಕಾನಂದಗೆ ಹೇಳಿದ್ರೆ ಏ ಹುಡುಗ ನೀವು ಇಪ್ಪತ್ತೈದು ವರ್ಷ ನಾವಿದಿ ಇದೇ ನಿನ್ನ ದೇಶಕ್ಕೆ ಹೌದು ನಿನ್ನ ದೇಶದ ಭಗವದ್ಗೀತ ಎಲ್ಲರಕ್ಕಿಂತ ತೆಳಗೈತಿ ಹ ಐದ್ ನಿಮಿಷದೊಳಗೆ ಮಾತಾಡಿ ಟೇಜಿಳಿ ಅಂದ್ರು ಹೌದಾ ಸಣ್ಣವಿದ್ದ ಪಾಪ ಬಿಸಿ ರಕ್ತಿತ್ತು ಹೌದಾ ಸ್ವಾಮಿ ವಿವೇಕಾನಂದ ಹೋಗಿ ವೇದಿಕೆ ಮೇಲೆ ನಿಂತ ಎಲ್ಲಿದು ಎಲ್ರಿ ಅಮೇರಿಕದೊಳಗ ದೇಶದ ಹದಿನಾಲ್ಕು ಮಾತು ಮಾತಾಡ್ತಿದ್ದ ಸ್ವಾಮಿ ವಿವೇಕಾನಂದ ಹೌದು ಹೌದು ನಮ್ಗೆಲ್ಲ ನೆನಪಿರಬೇಕು ಬಂಧುಗಳೇ ಹಾ ಹಾ ಹೋಗಿ ಸ್ವಾಮಿ ವಿವೇಕಾನಂದ ಭಾಷಣಕ್ಕೆ ನಿಂತ ಹೆಂಗ್ ಮಾತಾಡದ್ರಿಂಗ್ ಮಾತಾಡದಿಪ್ಪ ಐದು ನಿಮಿಷದೊಳಗೆ ಭಾಷಣ ಮುಗಿತಾವ್ರಿ ನಮ್ಮ ಹೋದ ವೇದಿಕೆ ಮೇಲೆ ನಿಂತ ಹ ನಿಮ್ಮಂಗ ಜನ ಕೂತಿತ್ತು ಹೌದು ಸ್ವಾಮಿ ವಿವೇಕಾನಂದ ಹೋಗಿ ಕೈ ಮುಗುದ ಮುಗದ್ರಿ ಕೈ ಕೈ ಮುಗಿದ ಹೇಳ್ತಾನ ಏನತ್ರಿ ನನ್ನ ತಾಯಿ ತಂದಿ ತಾಯಿ ಬೆಳಗವೇ ನನ್ನ ಶರಣು ತಂದಿ ತಾಯಿಗಳೇ ನೀವೆಲ್ಲ ಭಗವಂತನ ಹೇಳಿ ಸೂತ್ರ ಮಾಡುದ್ರೊಳಗ ಐದು ನಿಮಿಷ ಮುಗೀತ್ರಿ ಮುಗಿತ್ರಿ ಮುಂದ್ ಮಾತಾಡ್ಬೇಕಾದ್ರಿ ಹ ಸಮಯ ಮುಗೀತು ಅವಾಗ ಸ್ವಾಮಿ ವಿವೇಕಾನಂದ್ರು ಒಂದು ಅಲ್ಲಿ ಹೋಗಿ ಬಿಸ್ನೆಸ್ ಮಾಡ್ಬೇಕಲ್ಲಿಲ್ಲ ಹೌದಾ ಅಲ್ಲಿ ಹೋಗಿ ರೊಕ್ಕ ಗಳಿಸ್ಬೇಕಲ್ಲಿಲ್ಲ ಸ್ವಾಮಿ ವಿವೇಕಾನಂದ್ರ ಎಂತ ಭಾಷಣ ಮಾಡಿದ್ರು ಎಂತದ್ರಿಪ್ಪ ನಾವೆಲ್ಲಾ ಎಲ್ಲಿದಿಂದ ಹುಟ್ಟಿ ಬಂದವರು ಕೇಳಿದ್ರ ಆ ಚೈತನ್ಯ ಜ್ಯೋತಿ ಪರಮಾತ್ಮನಿಂದ ಹುಟ್ಟಿ ಬಂದವರು ಹೌದೌದು ಪರಮಾತ್ಮನಿಂದ ಹುಟ್ಟಿ ಬಂದರೂ ಮಾನವರೆಲ್ಲ ನಾವು ಪರಮಾತ್ಮನಂತೆ ಆಗಬೇಕು ಪರಮಾತ್ಮನ ಕುರಿತು ತಪಸ್ಸು ಮಾಡಬೇಕು ಪರಮಾತ್ಮನ ಕುರಿತು ಉಪವಾಸ ಮಾಡಬೇಕು ಪರಮಾತ್ಮನ ನಾಮಸ್ಮರಣೆ ಮಾಡ್ಬೇಕು ನಾವೆಲ್ಲ ಪರಮಾತ್ಮನ ಮಕ್ಕಳು ಅಂತೇಳಿ ಸಿದ್ಧ ಮಾಡ್ಲಿಕ್ಕೆ ಗಂಟೆ ಟೈಮ್ ಹೋಯ್ತು ಹೌದ ಏನು ಒಂದು ಹೋಯ್ತು ಒಂದ್ ಗಂಟೆ ಟೈಮ್ ಹೋಯ್ತು ಅಮೆರಿಕದ ಗಡಿಯಾಳ ನೋಡದ ಒಂದ್ ಗಂಟೆ ಆಗಿತ್ರಿ ಹೌದಾ ಎದ್ದ ನಿತ್ತ ದೇಶದ ವಿಮಾನಿತ ಏ ಹುಡುಗ ನಿನ ಕೊಟ್ಟಿದ ಐದು ನಿಮಿಷ ಆದ್ರೆ ಒಂದು ಗಂಟೆ ಮಾತಾಡ್ತಲ್ಲೋ ಪರಮಾತ್ಮ ಪರಮಾತ್ಮತಿ ಪರಮಾತ್ಮನಿಗೆ ತೋರಿಸ್ತೇನೆ ಅಂತ ಕೇಳಿಬಿಟ್ಟ ಹೌದ ಏನ್ರಿ ಇಪ್ಪತ್ತೈದು ವರ್ಷದ ಹುಡುಗ ಸ್ವಾಮಿ ವಿವೇಕಾನಂದ ಏನಿದ್ರಿ ಭಕ್ತಿ ಮಾಡಿತಿಲ್ಲ ಗುಡಿ ಹಾಕೋತ ಗಂಟಿ ಅಳಿಗೆ ಅಡಿಸಿಲ್ಲ ಎಲ್ಲರ ಹೋಗಿ ಕೂತು ಗಡ್ಡ ಬಿಟ್ಟಿತ್ತಿಲ್ಲ ಆದ್ರ ಜ್ಞಾನಿತು ಜ್ಞಾನಿ ಇದ್ದ ಹೌದಾ ಅವಾಗ ಸ್ವಾಮಿ ವಿವೇಕಾನಂದ ಕೇಳ್ತಾನ ಏನತ್ರಿ ನೀವು ಹೊರದೇಶದವ್ರು ಯಾರು ದೇವರಿಗೆ ನೋಡಿಲ್ಲ ನಾವು ದೇವರಿಗೆ ನೋಡಿದೇವತ್ ಹೇಳ್ದ ಹೌದ ಹೆಂಗ ನೋಡಿದಿ ಅಂತ ಹೇಳದ ಅಲ್ಲೋ ಹುಚ್ಚ ದೇವರಿಗೆ ಯಾಕೆ ನೋಡಿಲ್ಲ ನಮ್ಮ ಪ್ರತ್ಯಕ್ಷ ದೇವರಿಗೆ ನೋಡ್ಯಾರ ಹಾ ಹಾ ನೋಡ್ಯಾರ ರೀ ದೇವರಿಗೆ ನೋಡ್ಯಾರ ನೋಡಾರ್ ನೋಡಿಲ್ರಿ ಕಾಕ ನೋಡಿಲ್ಲ ನೋಡ್ಯಾರ ನೋಡಿರಿ ಎಲ್ಲಿ ಎಲ್ಲಿ ಹೌದು ಕಾಣಿಸಿಲ್ಲ ದೇವರಿಗೆ ಹೆಂಗ್ ನೋಡ್ಬೇಕು ಹಾ ಅಲ್ಲಪ್ಪ ತಾಯಿ ಗರ್ಭದೊಳಗ ತಾಯಿ ಎದಿ ಒಳಗ ರಕ್ತ ಇತ್ತು ಹೌದು ಆ ರಕ್ತದ ಮುದ್ದಿಯನ್ನು ಚೇಂಜ್ ಮಾಡಿ ಹಾಲು ಮಾಡಿ ಇಟ್ಟ ಹೌದಾ ಎಲ್ಲರೂ ಕಾಣಿಸಾವೇನ್ರಿ ಮಳಿ ಬಂದದ ನೀರು ಹರಿಲಿಕ್ಕತ್ತ ಆದ್ರ ತಾಯಿ ಒಳಗ ಸಮುದ್ರ ಹಾಲಿನ ಸಮುದ್ರ ಇಟ್ಟ ಯಾರಿಗೆ ಕಾಣಲಿಲ್ಲ ಇದೇ ನನ್ನ ಪರಮಾತ್ಮ ಮಾಡಿದ ಕೆಲಸ ಹೌದಾ ತಾಯಿ ಗರ್ಭದೊಳಗ ಮಲಮೂತ್ರ ಜಠರಾಗ್ನಿಗಳಿದ್ದು ಅಲ್ಲಿ ನನಗ ಒಂದು ಹುಳ ಇಟ್ಟ ಇದೇ ಪರಮಾತ್ಮ ಮಾಡಿದ ಕೆಲಸ ಹೌದು ತಾಯಿ ಗರ್ಭದೊಳಗಿದ್ದಾಗ ನನಗ ನಾಲಿಗೆ ಹಲ್ಲ ಇರ್ಲಿಲ್ಲ ನನ್ನ ತಾಯಿಯ ಹೊಂಕಳ ಮುಖಾಂತರ ನನಗ ಅನ್ನ ಹಾಕಿದ ಕೆಲಸ ಇದೇ ಪರಮಾತ್ಮ ಮಾಡಿದ ಹೌದ ಮುಂದ ನಾವು ಹುಟ್ಟಿ ಬಂದ ಮ್ಯಾಲ ಇವನಿಗೆ ಬಾಯಾಗ ಹಲ್ಲಿ ತಳ್ಕೊಂಡು ತಿಳ್ಕೊಂಡು ತಾಯಿ ಎದಿ ಹಾಲು ಕೊಟ್ಟ ಇದೇ ಪರಮಾತ್ಮ ಮಾಡಿದ ಕೆಲಸ ಹೌದ ಏ ಜಗತ್ತು ನೋಡ್ಲಿ ಪವಿತ್ರ ಕಣ್ಣು ಕೊಟ್ಟ ಇದೇ ಪರಮಾತ್ಮ ಮಾಡಿದ ಕೆಲಸ ಜಗತ್ತಿನೊಳಗೆ ನಿತ್ತ ಮಾತು ಹೇಳತ್ತೇಳೆ ನಾಲಿಗೆ ಕೊಟ್ಟ ಇದೇ ಪರಮಾತ್ಮನ ಕೆಲಸ ಜಗತ್ತಿನೊಳಗೆ ಪವಿತ್ರ ವಾಣಿ ಕಿ ಅಂತೇಳಿ ಕಿವಿ ಕೊಟ್ಟ ಇದೇ ಪರಮಾತ್ಮನ ಕೆಲಸ ಇದ್ರ ಬಿಟ್ಟು ಪರಮಾತ್ಮ ಇಲ್ಲ ಜಗತ್ತಿನೊಳಗೆ ಪರಮಾತ್ಮ ಇವನೇ ಅಂತೇಳಿ ನಿಶ್ಚಯ ಮಾಡಿಬಿಟ್ಟ ಹೌದ ನಿಚ್ಛಯ ಮಾಡ್ದ ಹ ಚಲಿವನು ಅಂತದೇ ಇತ್ರಿ ಹಾನು ಹಂತಾದೆ ಇತ್ತು ಇತ್ತು ನಿಮಗೊಂದು ಮಾತು ಹೇಳ್ತೀನಿ ಇಲ್ಲಿ ಏನ್ರಿಪ್ಪ ಇಷ್ಟ ಸುಂದರ ಮಾತಾಡಿದ ಮೂರು ಗಂಟೆ ಮಾತಾಡಿದ ಮೇಲೆ ಸಭಾ ಮುಗೀತು ಹ ಒಂದು ರೂಮಿನೊಳಗೆ ಹೋಗಿ ಸ್ವಾಮಿ ವಿವೇಕಾನಂದ ಕೂತ್ರ ಇಪ್ಪತ್ತೈದು ವರ್ಷದ ಹುಡುಗಿ ಹೋಯ್ತ್ರಿ ಇಲ್ಲಿಗೆ ಹಾ ಹೋಯ್ತಿಲ್ರಿ ತಮಗೆಲ್ಲರಿಗ ಕಲ್ತವ್ರಿಗೆ ಕತೆ ಗೊತ್ತದ ಹೌದು ನೀವೆಲ್ಲಾ ಕಲ್ತಿರಿ ನಿಮಗೆಲ್ಲಾ ಕತಿ ಗೊತ್ತದ ಹೋಗಿ ಸ್ವಾಮಿ ವಿವೇಕಾನಂದ್ರಿಗೆ ಊಟ ಕೊಡು ನೆವ ಮಾಡಿ ಹೋಗಿ ಹೇಳ್ತಾಳ ಹುಡುಗಿ ಏನತ್ರೀ ಏನ್ರಿ ಸ್ವಾಮಿಗಳೇ ಹಾ ಪರಮಾತ್ಮ ನಿಮಗೆ ಎಷ್ಟು ಚಲುವಿಕೆ ಕೊಟ್ಟ ಹೌದ ಇಷ್ಟು ಸುಂದರ ಮಾತಾಡುವಂಗ ನಾಲಿಗೆ ಕೊಟ್ಟ ಕೊಟ್ಟ ಇಷ್ಟ ರೂಪ ಕೊಟ್ಟ ಅನ್ನೋ ಆಶಾ ಕೊಡ್ತೀರೇನಂತ ಕೇಳಿದಳು ಹೌದಾ ಅಮೇರಿಕದ ಹೆಣ್ಮಗಳು ಅವಾಗ ನಿಮ್ಮ ಭಕ್ತಿ ರಾವಣ ಆಗಿದೆ ಅಂದ್ರೆ ಏನ್ ಮಾಡ್ತಿದ್ರಿ ಹೆಣ್ಮಗಳಿಗೆ ಭಕ್ತಿ ಮಾಡಿದ ಅಂದ್ರೆ ಆಕೀಗ ತಗೊಂಡು ಭಾರತಕ್ಕೆ ತಗೊಂಡು ಬರ್ತಿದ್ದ ಸ್ವಾಮಿ ವಿವೇಕಾನಂದ ಕೂಡ ಭಾರತಕ್ಕೆ ತಗೊಂಡು ಬಂದ ಆ ಹುಡುಗಿಗೆ ಹೇಳ್ತಾನ ಸ್ವಾಮಿ ವಿವೇಕಾನಂದ ಅಲ್ಲ ತಾಯಿ ಯಾಕೆ ನನ್ನ ಮೇಲೆ ಮನಸ್ಸು ಮಾಡಿದಿ ಎತ್ತ ಕೇಳ್ದ ಯಾಕೆ ನನ್ನ ಮೇಲೆ ಮನಸ್ಸು ಮಾಡಿದ ಅಂದಾಗ ಸ್ವಾಮಿಗಳೇ ನಿಮ್ಮ ರೂಪ ನಿಮ್ಮ ಲಾವಣ್ಯ ನಿಮ್ಮ ಶಾಣತನ ನಿಮ್ಮ ಜ್ಞಾನ ನಿಮ್ದು ಇಷ್ಟೆಲ್ಲ ಪಾಂಡಿತ್ಯ ನೋಡಿ ನಿಮ್ಮಂತ ಮಗನಿಗೆ ಜನ್ಮ ಕೊಡ್ಬೇಕ ಆಶಯ ಆಗ್ಯದ ಆ ಮಾತು ನಡಿಸ್ಬಿಡ್ರಿ ಅಂದ್ರೆ ಹೆಣ್ಮಗಳು ಹೌದು ಅವಾಗ ಸ್ವಾಮಿ ವಿವೇಕಾನಂದ್ರ ಏನಂದ್ರಿ ಏನಂದ್ರಿ ನೋಡ್ತಾಯಿ ನಮ್ಮ ಭಾರತ ಪರಂಪರೆ ಹಿಂಗದ ಹ ನೀ ಒಂದ್ ನನಗ್ ಲಗ್ನ ಹೌದು ಇವ ಅರಬಟ್ಟಿ ಎಲ್ಲ ಕಳಿಬೇಕು ಮೈ ತುಂಬ ಶಿರಿ ಹಾಕೋಬೇಕು ತುಂಬಾ ಶರ ಹೊರಬೇಕು ಹಣೆ ಮ್ಯಾಲ ಕುಂಕಾಂ ಹಚ್ಕೋಬೇಕು ಹೌದು ಅತ್ತಿ ಮಾವರ್ ಸೇವಾ ಮಾಡ್ಬೇಕು ಆದ ಇಷ್ಟೆಲ್ಲಾ ಆದಳಿಕ ನೀ ನನ್ನ ಜೊತೆ ಕೂಡಿ ಒಂದ್ ಮಗನ್ ಹಡಿಬೇಕಂದಿದೆ ನನ್ನಂತ ಮಗ ಒಂದ್ ವೇಳೆ ಅದು ನಿನ್ನಂತ ಅದು ಹುಟ್ಟ ತಂದ್ರೆ ಹೆಂಗ ಮಾಡುದು ಹಾ ನೀ ಏನು ನನ್ನ ಮೇಲೆ ಮನಸ್ಸು ಮಾಡಿದಿಲ್ಲ ನಿನ್ನಂಗೆ ಇನ್ನೊಬ್ಬರ ಮೇಲೆ ಮನಸ್ಸು ಮಾಡುದು ಆದ್ರೆ ಇದು ಎಲ್ಲ ಗೋಜ್ ಬೇಡ ತಾಯಿ ನಿನ್ನ ದೇಶ ವಿರೋಧ ನನ್ನ ದೇಶಕ್ಕೆ ವಿರೋಧ ಆಗ ಬೇಡ ಇವತ್ತು ಏನ್ ಮಾಡು ಅಂದ್ರ ಈ ಜಗತ್ತಿನೊಳಗ ನಾನೇ ನಿನ್ನ ಮಗ ಅತ್ತೇಳಿ ನೀನೇ ನನ್ನ ತಾಯಿ ಅತ್ತೇಳಿ ಇವತ್ತಿಗೆ ಶುಕಾರ್ ಮಾಡಿ ಅಡ್ಡ ದಂಡ ನಮಸ್ಕಾರ ಹಾಕ್ತಾ ಹೌದ ಅಡ್ಡ ದೀಂಡ ನಮಸ್ಕಾರ ಹಾಕದ ಹೆಣ್ಮಗಳ ಕಾಮ ಜರೇ ಇಳಿದು ಬಿಡತು ಹೌದೌದು ಅದೇ ಹೆಣ್ಮಗಳಿಗೆ ಕರ್ಕೊಂಡು ಭಾರತದೊಳಗೆ ತಂದು ಅಕಿ ಸಮಾಧಿ ಮಾಡದ ಇನ್ನೂವರಿಗೆ ಪೂಜೆ ಆಗ್ತದೆ ಜ್ಞಾನಿ ಕೆಲಸ ಏನು ಭಕ್ತಿ ಮಾಡದವ್ರಿಗೆ ಕೆಲಸ ಅದ ಹೇಳಿ ಮಂಗಳಾರತಿ ಮುಂದಿನ ಪಾಳ್ಯಕ್ ಮಾಡ್ರಿ ನೀವು ಹೌದಾ ಇದು ಜ್ಞಾನಿ ಕೆಲಸ ಜ್ಞಾನಿ ಯಾವತ್ತು ಏರ ಇಳು ಎಂದು ಕಾಣುವುದಿಲ್ಲ ಹೌದೌದು ಹೌದಿಲ್ರಿ ಹೌದಾ ಇದು ಜ್ಞಾನಿಗೆ ಮಾತ್ರ ಸಾಧ್ಯದ ಹೌದು ಇನ್ನ ಭಕ್ತಿ ಅಂದಿರಲ್ಲ ಅಲ್ಲ ಹ ಇನ್ನೊಂದು ಮಾತು ಹೇಳ್ತೀನಿ ನಿಮಗ ಮಾತಾ ಭಸ್ಮಾಸುರ ಭಕ್ತಿ ಭಕ್ತಿ ಮಾಡದಿಲ್ರಿ ಹಾಡೇನ್ ಬೇಡದ್ರಿ ಏನ್ ಬೇಡದ್ರಿಪಾ ಏನ್ ನೇತ್ರ ಬೇಡದ ಹೌದ ಅಂದ್ರ ನಾ ಯಾರ ತಲೆ ಮೇಲೆ ಕೈ ಇಡ್ತೀನಲ್ಲ ಅವ್ರು ಸುಟ್ಟೆ ಹೋಗ್ಬೇಕು ಹೌದು ಹೌದಾ ಇದೇ ಅಲ್ಲ ನಿಮ್ ಭಕ್ತಿ ಇದಕ್ಕೆ ಮುಕ್ತಿ ಆಗ್ತದ್ರಿ ಹೌದಾ ಏನ್ರಿ ಚಂದ್ರು ಮಾಸ್ತಾರ ಅವರ ಮುಕ್ತಿ ಆಗ್ತದ ಮೊದಲ ಜ್ಞಾನ ಮಾಡ್ಕೋರಿ ಮಾಡ್ಕೊಂಡ ಮ್ಯಾಲ ನಿಮಗೆ ಮುಕ್ತಿ ಆಗ್ತದ ಖರೆ ಭಕ್ತಿಗೆ ಮುಕ್ತಿ ಆಗ್ತದ ಇನ್ನೊಮ್ಮೆ ಯಾ ಸ್ಟೇಜ್ ಹೇಳೋಕೆ ಹೇಳಕ್ ಹೋಗ್ಬೇಡ್ರಿ ಅನ್ನುವಂಥದ್ದು ನಂದು ಆದದು ಹೌದಾ ಅದಕ್ಕ ಹ ಜ್ಞಾನ ಅನ್ನುವಂಥದ್ದು ಬಹಳ ಜಗತ್ತಿನೊಳಗ ಶ್ರೇಷ್ಠದ ಹೌದು ನಮ್ಮ ತಾಯಿದೆಯರ ಮೇಲೆ ಒಂದು ಪದ ಹಾಡ್ಬೇಕಾಯ್ತು ಹುಗ್ಗಿ ಉಣ್ರಿ ಹಾಗೆ ಪದ ಕೇಳಿರಿ ಹಾಂ ನಿಮ್ಗೆ ಭಾಳ ನಗಶ್ಯಾರತ್ತವರು ಹೊಸ ಧಾಟಿ ಅದ ಹೌದು ನಮಗೆ ಪ್ರ್ಯಾಕ್ಟೀಸ್ನು ಆದಂಗೆ ಆಯಿತು ಹಾಂ ಒಂದಿಷ್ಟು ಸಂದೇಶ ಕೊಟ್ಟಂಗ ಆಯ್ತು ಆಯ್ತು ಯಾವ ದಾಟಿ ಅದು ಯಾವಾಗ ರೀಪ್ಪ ನೀ ನನ್ನಪ್ಪ ಆ ತರ ಗಿತ್ತೇನು ರೀ ಅಲ್ಲ ರೀ ಹೌದಾ ಭಾಳ ಒಳ್ಳೆಯ ಪದ ಅದ ಹಾಂ ಗಂಡನ ಮನೆ ಒಳಗೆ ಹೆಣ್ಣು ಮಕ್ಕಳು ಹೆಂಗೆ ನಡಿಬೇಕು ಅದು ಅತ್ತೆ ಮಾವನ ಮನಿಯೊಳಗದೆ ಆ ಹೆಣ್ಣುಮಗಳು ಹೆಂಗ್ ನಡಿಬೇಕು ಹೌದು ಬಾಂಧವ್ಯ ಹೆಂಗೆ ಇರಬೇಕು ಅನ್ನುವಂತ ನಾಲ್ಕು ನುಡಿ ಪದ್ಯ ಹಾಡಿ ಹೌದು ಮುಂದಿನ ಮಹಾರಾಜರ ಮೇಳಿಗೆ ಹಾ ಪಾಳಿ ಪಾಳೆ ಕೊಟ್ಟು ಬಿಡು ಹೌದು ಹೌದು ಕೊಡ್ರಲ್ಲ